ಮಾನ್ಯ ಆಹಾರ ನಾಗರಿಕ ಸರಬರಾಜು ಸಚಿವರಾದಂಥ kh muniyappa sir ಅವರವರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ಮಾತನಾಡಿದ್ದಾರೆ. ಅವರ ಮಾತುಗಳಿಗೆ ನಾವೆಲ್ಲರೂ ಕಿವಿಯಾಗೋಣ.
ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು, ಇದರ ಅಧ್ಯಕ್ಷತೆಯನ್ನು ವಹಿಸಿರುವವರು ನಮ್ಮ hulikal nataraj ಅವರು, ಈ ಸಂಸ್ಥೆಯ ಅಧ್ಯಕ್ಷರು. ಈಗ ಹೆಸರುಗಳು ಈಗಾಗಲೇ ಅವರು ಏನೇನು ಕಾರ್ಯಕ್ರಮ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಅವರ ಹೆಸರುಗಳು ಮಾತ್ರ ಹೇಳ್ತೀನಿ. ಡಾಕ್ಟರ್ ರಾಜಾ ಸಾಹೇಬ್ ಅವರು, ಮಾನ್ಯ ಲಯನ್ ರಾಜನ್ ಚಂದ್ರಶೇಖರ್ ಅವರು, ಶಿವಕುಮಾರ್ ಅವರು, hulikal nataraj ಅವರು, ಮಾನ್ಯ CR Chandrashekhar ಅವರು, ಪದ್ಮಶ್ರೀ ಪುರಸ್ಕೃತರು, ಆಂಜನಪ್ಪರು ಮತ್ತು ಮಾನ್ಯ ಚೇತನ್ ರಾಮ್ ಅವರು, ಮಾನ್ಯ ಸುಧೀರ್ ಕುಮಾರ್ ಮರುಳ್ಳಿಯವರು, ಗಿರೀಶ್ ಕುಮಾರ್ ಅವರು ಹಾಗೂ ನಮ್ಮ ಓಂಕಾರ ನಾಯಕ್ ಅವರು, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದಂಥ ರಾಜೇಂದ್ರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ KC Manjunath ಮತ್ತು ನಮ್ಮ ವೆಂಕಟೇಶ್ ಅವರು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಮುಖ್ಯಸ್ಥರು, ಈ ಸ್ಥಳದ ಮಾಲೀಕರು, ನನ್ನ ತುಂಬ ಆಪ್ತರಾದಂಥ ಶಶಿಭೂಷಣ್ ಅವರು, ಮಾಧ್ಯಮಿಕರು ಯಾರು ಬಂದಿಲ್ಲ, ಮಾಧ್ಯಮಿಕರು ಬಹಳ ಸಂತೋಷ. hulikal nataraj ಅವರು ಪ್ರಾಕ್ಟಿಕಲ್ ಆಗಿ ಕೆಲವರು ಮಾಯಾಜಾಲ ಮಾಡ್ತಾರೆ, ಮಾಯಾಜಾಲ ಕರೆಕ್ಟ್ ಅಲ್ಲ, ಇದು ಪ್ರಾಕ್ಟಿಕಲ್ ಅಂತೇಳಿ ನಮಗೆ 2-3 ಸಾರಿ ಮಾಯಾಜಾಲ ಅಲ್ಲ, ಇದು ವಾಸ್ತವಾಂಶ, ಕೆಮಿಕಲ್ ರಿಯಾಕ್ಷನ್ಸ್ ಏನೇನು ಅನ್ನೋದನ್ನ ನಾವು ಒಂದು 2-3 ಕಾರ್ಯಕ್ರಮದಲ್ಲಿ ಮಾಡ್ತೀವಿ. ಈಗ ನೀವು ಮಾಡಿರೋ ಕಾರ್ಯಕ್ರಮ ತುಂಬಾ ಸಂತೋಷ. ಸಮಯದ ಬಗ್ಗೆ ಈಗಾಗಲೇ CEO ಅವರು ಹೇಳಿದ್ದಾರೆ, ಸಮಯ ಹಣಕ್ಕಿಂತ ಬೆಲೆ ಬಾಳುವುದು ಅಂತ ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನ ಸಾರ್ಥಕ. ತಾಲೂಕು ಸಮಿತಿ ಮಾಜಿ ಸದಸ್ಯರಂತ ಮಂಜಣ್ಣ, ಸಮಯಕ್ಕೆ ಬೆಲೆ ಕೊಡದಿದ್ರೆ ಬದುಕು ಹೊಸದಾಗುತ್ತೆ. ಉಳುವವನು ಬೆಳಗ್ಗೆ ಕೋಳಿ ಕೂಗೋದಕ್ಕೆ ಕಾಯ್ತಾ ಇದ್ದಾನೆ, ಅವನ ಹತ್ರ ವಾಚ್ ಇರಲಿಲ್ಲ. ಇನ್ಲೈನ್ ಬರ್ತಿದ್ದ, ವಾಚ್ ಇರಲಿಲ್ಲ. ಆವಾಗ ಕೋಳಿ ಎಷ್ಟೊತ್ತು ಕೂಗ್ತದೆ? 3ರಿಂದ 4, 4:30, 5 ಕೂಗ್ತಾರೆ. ಅದರೊಳಗಡೆ ಎದ್ದು ಅವನವನ ಕೆಲಸ ಮಾಡಿದ್ರೆ ಸೂರ್ಯ ಹುಟ್ಟಕ್ಕೆ ಮೊದಲು ಸೃಷ್ಟಿಕರ್ತ ಇವ್ರನ್ನೆಲ್ಲ ಎಬ್ಬರಿಸಿ ನಿಮ್ಮ ನಿಮ್ಮ ಕೆಲಸಕ್ಕೆ ಕಾರ್ಯೋನ್ಮುಖರಾಗಿರುವಂಥ ಪಕ್ಷಿಗಳು, ಅವ್ರಿಗೇನು ಬಂಡವಾಳ ಇಲ್ಲ, ಏನಿಲ್ಲ, ನಾವು ನೀರು ಕೊಡೋದಿಲ್ಲ, ಊಟನೂ ಕೊಡಲಿಲ್ಲ, ಅವೆಲ್ಲ ನಮ್ಮನ್ನು ಎಬ್ಬರಿಸ್ತಾರೆ. ಎಬ್ಬರಿಸಿ ಹೇಳ್ರೆ, ಮೂರ್ಖರೇ, ಇನ್ನು ಮಲಗಿದ್ದೀರಿ, ನಿಮ್ಮ ನಿಮ್ಮ ಕೆಲಸ ಮಾಡಿ ಅಂತ ಹೇಳ್ತಾರೆ. ಇದೆಷ್ಟು ಸೊಗಸಾಗಿದೆ.
ಹಾಗೆ ಆ ಪ್ರಕೃತಿಯಲ್ಲಿ ಕೂಡ ಭಗವಂತ ಸೂರ್ಯನ ಬೆಳಕು ಕೊಡಬೇಕು ಅಂತ ನಾವು ಹೇಳಬೇಕು. ನಮ್ಮ ನಮ್ಮ ಕಾರ್ಯದಲ್ಲಿ ಅದರ ಮುಖಾಂತರ ಬದುಕು ಹಸನಾಗ್ತದೆ. ಮತ್ತು ಪಕ್ಷಿಗಳು 7 ಗಂಟೆಗೆ ಶಬ್ದ ಮಾಡೋದಿಲ್ಲ, 6 ಗಂಟೆ ಮೇಲೆ ಅವ ಗೂಡುಗಳಿಗೆ ಅವ ಸೇರ್ಕೊಂಡ್ಬಿಡ್ತಾರೆ. ಅಂದರೆ ಮನುಷ್ಯನು ಕೂಡ 7-8 ಗಂಟೆ ಮೇಲೆ ಅವನ ರೆಸ್ಟ್ ಕೊಡಬೇಕು. ಬಟ್ ಪ್ರಕೃತಿದತ್ತವಾಗಿ ಬೆಳಗ್ಗೆ ಅರ್ಲಿ ಅಂತ ಹೇಳ್ಬೇಕು. ಬ್ರಿಟಿಷ್ ಅದನ್ನ ಹೇಳಿದ್ರು, early to bed, early to rise. ಅವರು ಅದನ್ನೇ ಹೇಳಿದ್ರು. ನಮಗೆ 200 ವರ್ಷದಿಂದ ಬಂದು ಅವ್ರು ಹೇಳಿದ ಪಾಠನೂ ಅದೇ. ಆದ್ರಿಂದ ನಾವು ಬದುಕನ್ನು ಹಸಿರು ಮಾಡ್ಕೋಬೇಕಾದ್ರೆ ನೀವಾಗ್ಲಿ ನಾವಾಗ್ಲಿ ಇದನ್ನ ನಾವು ಕಲಿಬೇಕು. ನಮ್ಗೆ ಇದನ್ನು ಕಲಿಸಿದವರು 1960ನೇ ಇಸ್ವಿಯಲ್ಲಿ ನಾನು 61, 60, 61 ಹೈಸ್ಕೂಲ್ ಫಸ್ಟ್ ಇಯರಲ್ಲಿದ್ದಾಗ ಒಂದು ಮಾಧವ ವಿದ್ಯಾಲಯ ಅಂತ ಶಿಡ್ಲಘಟ್ಟ ತಾಲೂಕಲ್ಲಿ ಆ ಬೆಳಗಿನ ಜಾವ ಅವರು ರಾತ್ರಿ ಪಾಠ ಹೇಳ್ಕೊಡ್ತಿದ್ರು. ಬೆಳಗ್ಗೆ 5 ಗಂಟೆಗೆ 4 ಗಂಟೆಗೆ ಬಂದು ಎಬ್ಬಿಸಿ ನಮ್ಮನ್ನು, ಹೇಳೋದು ಲೇಟಾದರೆ ಒಂದು ಏಟು ಆಗ್ತಾ ಇದೆ, ಹಾಕಿ ಎಬ್ಬಿಸಿ ತಣ್ಣೀರಲ್ಲಿ ಸ್ನಾನ ಮಾಡಿಸ್ತಿದ್ರು. ತಣ್ಣೀರು ಸ್ನಾನ ಮಾಡಿಸ್ತಿದ್ರು. ಅದು ಪ್ರತಿದಿನ ಮಾಡ್ತಿದ್ರು. ಅವ್ರು ಹೇಳ್ಕೊಟ್ಟಂತ ಪಾಠ ಆನ್ಸರು ಕ್ವಶನ್ ಒಂದು ವರ್ಷಕ್ಕೆ ಬರ್ತಾರೆ, ಒಂದು ವರ್ಷ ಆ ಕ್ವಶನ್ ಬಂದ್ರೆ ಆನ್ಸರ್ ಆಗಿ ರೀಲಿಂಗ್ ಈಗ ಸ್ಕ್ರೋಲಿಂಗ್ ಮಾಡ್ತಾರಲ್ಲ, ಹಂಗೆ ಜ್ಞಾಪಕ ಬರ್ತದೆ. ಅಂದ್ರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ನಿಶಬ್ದವಾಗಿರುವಂಥ ವಾತಾವರಣದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರೆ ಅದು ವರ್ಷ ಉದ್ದಕ್ಕೂ ಕೂಡ ಕ್ವಶನ್ ಬಂದ್ಬಿಟ್ರೆ ಆನ್ಸರ್. ಅದಕ್ಕೆ ಬೆಳಗ್ಗೆ ಹೇಳೋದು ಬಹಳ ಮುಖ್ಯ. ನಾವು ಬಹಳಷ್ಟು ವಿಷಯಗಳನ್ನು ನಿಮಗೆ ತಿಳಿಸೋದು. ಯೋಗ, ಮೆಡಿಟೇಷನ್ನು ಈಗಾಗಲೇ ವಿಶ್ವ ದಾಖಲೆ ಆಗಿದೆ. ನಮ್ಮ ಭಾರತ ಸರ್ಕಾರ, ಮೋದಿ ಪ್ರಧಾನಮಂತ್ರಿಗಳು ವಿಶ್ವಕ್ಕೆ ದಾಖಲೆ ಮಾಡಿದ್ದಾರೆ. ಅಂದರೆ ಹಿಂದೆ ಋಷಿಗಳು ಇದನ್ನೆಲ್ಲ ಮಾಡ್ತಾರೆ, ಇದೇನು ಹೊಸದೇನಲ್ಲ. ನಮ್ಮ ಇತಿಹಾಸದಲ್ಲಿ, ಅದರಲ್ಲೂ ಭಾರತ ಖಂಡದಲ್ಲಿ ಇವೆಲ್ಲ ಶಾಶ್ವತವಾಗಿ ಉಳಿದಿವೆ. ಆದರೆ ನಾವು ಈಗ ಯಾಂತ್ರಿಕ ಯುಗ ಆಗ್ಬಿಟ್ಟು ಅವೆಲ್ಲ ಕಡಿಮೆ ಮಾಡಿದ್ವಿ. ಅವು ಕಡಿಮೆ ಮಾಡೋದ್ರಿಂದ ಕಾಯಿಲೆಗಳು ಜಾಸ್ತಿ ಆಗಿ ಇವರೆಲ್ಲ ಟ್ರೀಟ್ಮೆಂಟ್ ಕೊಡೋಕೆ ಬಂದಿದ್ದಾರೆ. ಏನು ಮಾಡೋಕ್ಕೆ? ಅದಕ್ಕೆ ಯಾಂತ್ರಿಕ ಯುಗದಲ್ಲಿ ಏನಾಗ್ತಾ ಇದೆ, ನಾವು ಮೆಡಿಟೇಷನ್ಗೆ ಎಷ್ಟು ಟೈಮ್ ಕೊಡಬೇಕು, ಯೋಗಕ್ಕೆ ಎಷ್ಟು ಟೈಮ್ ಕೊಡಬೇಕು, ನಿದ್ದೆ ಎಷ್ಟೊತ್ತು ಹೋಗ್ಬೇಕು, ನನ್ನ ಕೆಲಸ ನಾನು ಎಷ್ಟೊತ್ತು ಮಾಡಬೇಕು ಅನ್ನೋದ್ರಲ್ಲಿ ಎಲ್ಲ ಡಿಫರೆನ್ಸಸ್ ಆಗಿದೆ. ಆ ಡಿಫರೆನ್ಸ್ ಆಗಿರೋದನ್ನು ಕರೆಕ್ಟ್ ಮಾಡಿ ಅಂತ ಇವ್ರ ಕಾರ್ಯಕ್ರಮ ರೂಪಿಸಿ ನಿಮಗೆ ಮಾರ್ಗದರ್ಶನ ಕೊಡಬೇಕು. ನಿಮ್ಮ ವೃತ್ತಿಯಲ್ಲಿ ಕೂಡ ನಾನು ಹೇಳೋದಿಷ್ಟೇ, ನಾನು ಬಹಳ ಆಶಾಭಾವನೆಯಿಂದ ಬಂದೆ. ಜಿಲ್ಲಾ ಎಲ್ಲ PDOs ಬರ್ತಾರೆ ಅಂತ ನಾನು ಮೇಡಮ್ಗೆ ಹೇಳಿದ್ದೆ. ಪಂಚಾಯತಿ ಅಧ್ಯಕ್ಷರು ಮತ್ತು PDOs ಒಟ್ಟಿಗೆ ಇದ್ರೆ, ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ರೆ ಆ ಗ್ರಾಮ ಪಂಚಾಯತಿ ಒಳ್ಳೇದಾಗ್ತದೆ, ಅಭಿವೃದ್ಧಿ.
ಮೂಲಭೂತವಾಗಿ ಬೇಕಾಗಿರೋದು ಆ ಗ್ರಾಮದ ಯಾರು ಸೈಟ್ ಇಲ್ಲ ಅವ್ರಿಗೆ ಸೈಟ್ ಕೊಡಬೇಕು, ಯಾರು ಮನೆ ಇಲ್ಲ ಅವ್ರ ಮನೆ ಕಟ್ಟಿಕೊಡ್ಬೇಕು, ಮತ್ತು ಯಾರು ಖಾತೆ ಮಾಡಬೇಕು, ಯಾರಿಗೇನು ಸೌಲಭ್ಯ ಮಾಡಿಕೊಡ್ಬೇಕು, ಎಲ್ಲಿ ಕುಡಿಯೋ ನೀರು ಕೊಡಬೇಕು, ಎಲ್ಲಿ ರಸ್ತೆ ಮಾಡಬೇಕು, ಇದನ್ನು ನೀವು ಎಕ್ಸಿಕ್ಯೂಟಿವ್ ಆಗಿ ನೀವು ಡಿಸ್ಚಾರ್ಜ್ ಡೆಲಿವರಿ ಮಾಡಬೇಕು. ಅಧ್ಯಕ್ಷರು ಪಂಚಾಯತ್ ಮೆಂಬರ್ಸ್ ಹೇಳ್ತಾರೆ, ಆದರೆ ನೀವು ಮಾಡೋ ಕೆಲಸ ನಿಮ್ಮದೇ ಮುಖ್ಯವಾಗಿ. ಅದರಲ್ಲಿ ನಿಮ್ಮ ಪಾತ್ರ ಸಕ್ರಿಯವಾಗಿ ಬಹಳ ಇದೆ. ಇದನ್ನು ಮಾಡಬೇಕು. ಗಾಂಧೀಜಿಯವರು ಈ ರಾಮರಾಜ್ಯ ಮಾಡಬೇಕು ಅಂತೇಳಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಭಾರತದ ಪ್ರಜೆಗಳೆಲ್ಲಾನು ಅವರನ್ನು ಕನಸ್ಕೊಂಡು 1921, 22ರವರೆಗೆ ಅಂದಾಜು ಲಾಹೋರ್, ಅವಿಭಾಜ್ಯ ಭಾರತ ಪಾಕಿಸ್ತಾನದಲ್ಲಿ ಲಾಹೋರ್ನಲ್ಲೊಂದು ಭಾಷಣ ಮಾಡ್ತಾರೆ. ಆ ಭಾಷಣದಲ್ಲಿ AICC ಅಧಿವೇಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಯಾಕಪ್ಪ ಬ್ರಿಟಿಷನ್ನ ಆಚೆ ಕಳಿಸ್ಬೇಕು ಅಂದರೆ ಈ ಭೂಮಿ ನಮ್ಮದು, ಈ ನೀರು ನಮ್ಮದು, ಈ ವಸ್ತುಗಳು ನಮ್ಮದು. ಒಂದು ಕಡೆ ಬಹಳ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತೇಳಿ ಉಪ್ಪಿನ ಸತ್ಯಾಗ್ರಹ ಮಾಡ್ತಾರೆ. ಉಪ್ಪಿನ ಸತ್ಯಾಗ್ರಹ ಮಾಡುವಾಗ ಅಹಮದಾಬಾದ್ನಲ್ಲಿ ಸಬರಮತಿ ಆಶ್ರಮದಿಂದ ಸುಮಾರು 150-200 ಕಿಲೋಮೀಟರ್ ಆಗ್ತದೆ, ಕಿಲೋಮೀಟರ್ಸ್ ಮರ್ತಿದ್ದೀವಿ. ಆ ದಂಡಿ ಅನ್ನೋ ಸ್ಥಳಕ್ಕೆ ಹೋಗ್ತಾರೆ. ಬ್ರಿಟಿಷರು ಉಪ್ಪು ಟ್ಯಾಕ್ಸ್ ಹಾಕಿರ್ತಾರೆ. ಈ ಉಪ್ಪು ನಮ್ದು, ನೀರು ನಮ್ದು, ಇವ್ರ್ಯಾಕೆ ಭೂಮಿ ನಮ್ದು, ನಮ್ಮ ಮೇಲೆ ಟ್ಯಾಕ್ಸ್ ಹಾಕ್ತಾರೆ ಅಂತೇಳಿ ಆ ಸಂದರ್ಭದಲ್ಲಿ ಅವರು ಆ ದಂಡಿ ಯಾತ್ರೆಗೆ ಹೋದಾಗ 10,000 ಜನ ಆ ಕಾಲದಲ್ಲಿ ಸೇರಿ, ಆ ಸೇರಿದಾಗ ಕೈ ಉಪ್ಪು ತಗೊಂತಾರೆ, ಈ ನಮಕ್ ಹಮಾರಾ ಹೈ, ये ಜಲ್ ಹಮಾರಾ ಹೈ, ಈ ದೇಶ ಹಮಾರಾ ಹೈ ಅಂತೇಳಿ ಹೇಳಿ ಈ ದೇಶದಿಂದ ಇವರನ್ನ ಆಚೆ ಕಳಿಸ್ಬೇಕಂತ ಆ ಜನ ಘೋಷಣೆ ಬಹಳ ತೀವ್ರವಾಗಿ ಮಾಡ್ತಾರೆ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ 1939 ಶುರುವಾಗುತ್ತೆ. ಅವ್ರು ಇದು ಮಾಡಿದ ಡೇಟ್ ನನಗೆ ಜ್ಞಾಪಕ ಬರ್ತದೆ. ಅದೃಷ್ಟವಶಾತ್ ನಾನು ರೋಡ್ ಟ್ರಾನ್ಸ್ಪೋರ್ಟ್ ಮಂತ್ರಿ ಕೇಂದ್ರದಲ್ಲಿ ಇದ್ದಂಥ ಕಾಲದಲ್ಲಿ ಅಲ್ಲಿ ಸ್ವತಂತ್ರ ಇದ್ದಾರೆ ಅಹಮದ್ ಪಟೇಲ್ ಅಂತ ಪೊಲಿಟಿಕಲ್ ಅಡ್ವೈಸರ್ ಆಗಿದ್ದರು, ಸೋನಿಯಾ ಗಾಂಧಿ. ಅವ್ರು ನನಗೊಂದು ಜವಾಬ್ದಾರಿ ಅನ್ಕೊಟ್ರು, ನೀವು ಮಹಾತ್ಮ ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ ದಂಡಿಗೆ ಹೋಗಿರೋ ರಸ್ತೆಯನ್ನ ಅವರ ಪಾದಯಾತ್ರೆ ಪಕ್ಕದಲ್ಲಿ ಒಂದು ರೋಡನ್ನು ಮಾಡಬೇಕು ಅಂತ ನಾನು ಒಂದು ಅವಕಾಶ ಮಾಡಿದೆ. ಸುಮಾರು 80 ಕೋಟಿ ರೂಪಾಯಿ ಮಂಜೂರು ಮಾಡಿ ಆ ರಸ್ತೆಯನ್ನ ನಾವು ಮಾಡಿದ್ವಿ. ಆ ರಸ್ತೆಗೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ರಸ್ತೆ ಫೌಂಡೇಶನ್ ಹೋದೆ ನಟರಾಜ್ ಅವರೇ, ಸಂದರ್ಭ ಹೇಗಿತ್ತಂದ್ರೆ 95, 99 ವರ್ಷದ ಇಬ್ಬರು ವೃದ್ಧರು ಅಲ್ಲಿ ಬಂದರು ಆ ಕಾರ್ಯಕ್ರಮಕ್ಕೆ. ನನಗೆ ಅಹಮದ್ ಪಟೇಲ್ ಅವರು ಇವರಿಗೆ ಫೆಲಿಸಿಟೇಷನ್ ಮಾಡಬೇಕು, ಹೋರಾಟ ಮಾಡಿದವರು 10-15 ವರ್ಷ ವಯಸ್ಸಿರ್ಬೋದು. ಆ ಉಪ್ಪಿನ ಸತ್ಯಾಗ್ರಹ ಆದಾಗ ಆ ಸತ್ಯಾಗ್ರಹದಲ್ಲಿ ಫೈರಿಂಗ್ ಆಗ್ತದೆ. ಫೈರಿಂಗ್ ಆದಾಗ 13, 14 ವರ್ಷದ ಇಬ್ಬರು ಹುಡುಗರು ಯಾವಾಗ ಫೈರ್ ಆಗ್ತದೆ, ಗಾಂಧೀಜಿ ಕಡೆ ಗುಂಡು ಬರ್ತದೆ ಅಂತೇಳಿ ಆ ಫೈರಿಂಗ್ ಅಡ್ಡ ನಿಂತ್ಕೊಂಡ್ರೆ ಅವ್ರಿಗೆ ಗುಂಡೇಟು ಇಬ್ಬರು ಬೀಳ್ತಾರೆ ಹುಡುಗರು. ಆ ಹುಡುಗರು ತಿರುಗ್ತಾರೆ, ಅವ್ರಿಗೆ ಸ್ಮಾರಕ ಕೂಡ ಅಲ್ಲಿ ಮಾಡಿದ್ದಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾರೆ ಅಂದ್ರೆ, ಆ ಕಾಲದಲ್ಲಿ 13, 14 ವರ್ಷದ ಹುಡುಗರಿಗೆ ಇನ್ಸ್ಪಿರೇಷನ್ ಏನಿತ್ತು ಈ ಸ್ವತಂತ್ರ ಭಾರತದಲ್ಲಿ ಗಾಂಧೀಜಿಯವರ ಒಂದು ಪ್ರೇರಣೆ. ಅವರು ಓಹೋ ಗಾಂಧೀಜಿಗೆ ಹೊಡಿತಾರೆ ಇವರು ಅಂತೇಳಿ ಅಡ್ಡ ಹೋಗ್ಬಿಡ್ತಾರೆ. ಆ ಕಥೆಯನ್ನು ಹೇಳಿ ಆ ಯಜಮಾನರು ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಜೊತೆಯಲ್ಲಿದ್ದ ಹುಡುಗರು ತಿರುಗೋದ್ರು. ನಾವು ಯಾಕೆ ಇದನ್ನು ಹೇಳ್ತೀವಿ ಅಂದ್ರೆ, ಭಾರತ ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲ ಸಮುದಾಯಗಳು, ಬೌದ್ಧರು, ಜೈನರು, ಪಾರ್ಸಿಕರು ಸ್ವಾತಂತ್ರ್ಯಕ್ಕೆ ಮಹಾತ್ಮ ಗಾಂಧೀಜಿ ಜೊತೆಯಲ್ಲಿ ನಾವೆಲ್ಲ ಭಾರತೀಯರು ಅಂತ ಬಂದಿದ್ದಾರೆ. ಜೈಲುವಾಸ ಮಾಡಿದರೆ, ಪ್ರಾಣ ಕೊಟ್ಟಿದ್ದಾರೆ, ಪ್ರಾಣ ಬಲಿದಾನ ಆಗಿದೆ. ಯಾತಕ್ಕೋಸ್ಕರ? ಈ ಭೂಮಿಯನ್ನು ಉಳಿಸ್ಕೊಳ್ಳೋಕೆ ಬ್ರಿಟಿಷರನ್ನು ಹೊರಗೆ ಕಳಿಸೋದು ಅಂತಹ ಸಂದರ್ಭ. ಆಮೇಲೆ ಇಂಥ ಒಂದು ಮಹಾನ್ ಚೇತನ ಮಾನವತಾವಾದಿಯನ್ನ ರಾಷ್ಟ್ರದ ಜಗತ್ತಿಗೆ ತಿಳಿಸ್ಬೇಕಾದ್ರೆ ಇವತ್ತು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಮಾಡಿ ಅಂತ ಹೇಳೋದಕ್ಕೋಸ್ಕರ ನನಗೆ ಈ ಕಥೆಯನ್ನು ಹೇಳಿದ್ರು. ಅವರ ಸನ್ಮಾನ ಆದ್ಮೇಲೆ ಅವ್ರ ಕೈಲಿ ಮಾತಾಡಿದೆ, ನೀವಾದರೂ ಹೇಳಿ ಗಾಂಧೀಜಿಯನ್ನು ಕಂಡಿರೋರು ನಮಗೇನು ಮಾರ್ಗದರ್ಶನ ಕೊಡ್ತೀರಿ ಅದು ಹೇಳಿದ್ರು. ಭಾರತ ಒಂದು ಜಾತ್ಯತೀತ ರಾಷ್ಟ್ರ, ಎಲ್ಲ ಜನರನ್ನು ಪ್ರೀತಿಯಿಂದ ನೋಡ್ತಾರೆ. ಅದಕ್ಕೆ ಮಹಾತ್ಮ ಗಾಂಧಿ ಮಹಾತ್ಮ ಅಂತ ಹೆಸರು ಪಡೆದು ಜಗತ್ತಿನಲ್ಲಿ ಅವರು ಗೌರವಿಸಲ್ಪಡ್ತಾರೆ. ಅವರ ಗೌರವ ಅಂದ್ರೆ ನಾವೆಲ್ಲ ಭಾರತೀಯರು ಜಗತ್ತೇ ಒಂದು ಯೂನಿಟ್, ಅದರಲ್ಲಿ ಎಲ್ಲರೂ ಇದ್ದೀವಿ ಅನ್ನೋ ಅರ್ಥ ಬರೋದಕ್ಕೆ ನಡ್ಕೋಬೇಕಾಗ್ತದೆ ಅಂತ ಆ ದಿನ ನನಗೆ ಸಲಹೆ ಮಾಡಿ ಮತ್ತು ಆ ರಸ್ತೆ ನನಗೆ ಮಂಜೂರು ಮಾಡಿ. ಇದನ್ನ ಯಾಕೆ ನಿಮ್ಗೆ ಹೇಳಿದ್ರೆ ಅಂದ್ರೆ, ಹೇಳುವುದು ನೋಡಿ, ಅವರು ಈ ಭಾರತ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ನಿಮ್ಗೆ ಇತಿಮಿತಿ ಕೊಟ್ಟಿದೆ ಒಂದೇ ಒಂದು ಪಂಚಾಯತಿಯನ್ನು ಮಾದರಿ ಮಾಡಬೇಕು. ಪಂಚಾಯತಿಯನ್ನು ಮಾದರಿ ಮಾಡೋದಕ್ಕೆ ಪೆನ್ನು ಪೇಪರ್ ನಿಮ್ಮ ಕೈ ಕೊಟ್ಟಿದ್ದಾರೆ. ಹಣ ಎಷ್ಟು ಸಾಧ್ಯ ಅಷ್ಟು ಸರ್ಕಾರ ಕೊಡ್ತಾರೆ. ಇವತ್ತು ನಾವು ಪ್ರಯಾರಿಟಿ ಕೊಡ್ತಾ ಇದ್ದೀವಿ, ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಶಾಲಾ ಕಟ್ಟಡ ಚೆನ್ನಾಗಿರ್ಬೇಕು. ನಿಮಗೂ ಗೊತ್ತಿದೆ, ಈಗ 100 ಪಂಚಾಯತಿಗಳಲ್ಲಿ ಕೂಡ ಒಂದೊಂದು ಇನ್ಫೋಸಿಸ್ ಇಂದ ಪ್ರತಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಒಂದು ಗುಣಮಟ್ಟದ ಶಾಲೆಯನ್ನು ಮಾಡಿ ಏನಾಗಿದೆ ವಿದ್ಯಾಭ್ಯಾಸ ಏರ್ಪೇರಾಗಿದೆ, ಕಾನ್ವೆಂಟ್ಸ್ ಡಿಫರೆಂಟ್, ಗ್ರಾಮಗಳಲ್ಲಿರುವ ವಿದ್ಯಾಭ್ಯಾಸ ಡಿಫರೆಂಟ್ ಆಗಿದೆ. ಅದಕ್ಕೆ ಮುಖ್ಯಸ್ಥರು ನಮ್ಮ CEO ಅವರು. ಈಗ ಆ ಕಾನ್ವೆಂಟ್ ಮಟ್ಟಕ್ಕೆ ಗ್ರಾಮದ ಮಕ್ಕಳನ್ನು ನಾವು ತಯಾರಿ ಮಾಡದಿದ್ರೆ ಇಂಬ್ಯಾಲೆನ್ಸ್ ಆಗುತ್ತೆ. ಹಳ್ಳಿ ಮಕ್ಕಳು ಮೆರಿಟ್ನಲ್ಲಿ ಬರಲ್ಲ, ಅವ್ರು ಯಾವುದು ಕೂಡ CET NEET select ಆಗಲ್ಲ. ಅದಕ್ಕೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು LKGಯಿಂದ PUCವರೆಗೂ ಕೂಡ ಅವರ ಗುಣಮಟ್ಟದ ಏನು ಕಾನ್ವೆಂಟ್ ಸ್ವಲ್ಪ ಅನುಕೂಲಸ್ಥರು ಯಾವ ರೀತಿ ಓದಿಸ್ತಾರ ಆ ರೀತಿ ರೈತರ ಮಕ್ಕಳು, ಬಡವರ ಮಕ್ಕಳು, ಹಳ್ಳಿ ಮಕ್ಕಳು ಓದಿದ್ರೆ ಆಗ ದೇಶದಲ್ಲಿ ಬ್ಯಾಲೆನ್ಸ್ ಆಗ್ತದೆ. ಇಂಬ್ಯಾಲೆನ್ಸ್ ಹೋಗ್ಬೇಕಂತ ಈ ದೇಶದಲ್ಲಿ ಕೆಲಸ ಶುರು ಮಾಡಿದ್ವಿ. ಬಹುತೇಕ ಒಂದು ತಿಂಗಳಲ್ಲಿ ನಾವು ಶುರು ಮಾಡ್ತೀವಿ ನಮ್ಮ ಕೆಲಸ ಶುರು. ಅದಕ್ಕೆ ವಿಡಿಯೋಸ್ ನಾನು ಇಷ್ಟೇ ಹೇಳ್ತೀನಿ, ನಿಮ್ಮ ಇತಿಮಿತಿಯಲ್ಲಿ ನಿಮಗೆ ಬಂದಂಥ ಹಣದ ಸದುಪಯೋಗ ಮಾಡಿ ಗ್ರಾಮ ಸ್ವರಾಜ್ಯ ಮಾಡಿದಂಥ ಮಹಾತ್ಮ ಗಾಂಧಿ ಹೇಳಿದರು, ಈ ಗ್ರಾಮಗಳೇ ಈ ದೇಶದ ಆಸ್ತಿ, ಈ ರೈತರೇ ಈ ದೇಶದ ಬೆನ್ನೆಲುಬು, ಇವರನ್ನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಅಂತ ಮಹಾತ್ಮ ಗಾಂಧಿ ಸಾಕಷ್ಟು ಕಡೆ ಹೇಳಿದ್ದಾರೆ. ಆದ್ದರಿಂದ ಗ್ರಾಮಗಳ ಅಭಿವೃದ್ಧಿ ದೇಶದ ಅಭಿವೃದ್ಧಿ. ಈಗೇನಾಗಿದೆ, ಗ್ರಾಮಗಳನ್ನು ಬಿಟ್ಟು ಎಲ್ಲ ನಗರಗಳು ಸೇರ್ತಾ ಇದ್ದಾರೆ. ನಗರದ ವಾತಾವರಣ ಕೆಟ್ಟೋಗ್ತದೆ, ಅಲ್ಲಿ ನೈರ್ಮಲ್ಯೀಕರಣ ಸುಧಾರಿಸಕ್ಕಾಗಲ್ಲ, ಗ್ರಾಮಗಳಲ್ಲಿರುವ ಆರೋಗ್ಯ ಪರಿಸರ ಎಲ್ಲಿ ಇರೋದಿಲ್ಲ. ಅದಕ್ಕೆ ನಾವು ಆ ಜನ ಅಲ್ಲೇ ಇರುವಂಥ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಮತ್ತು ತಮ್ಮ ಕೆಲಸದಲ್ಲಿ ಕೂಡ ಪ್ರಾಮಾಣಿಕತೆ ಇದ್ದು ಒಳ್ಳೆ ಕೆಲಸ ಮಾಡ್ತಾರೆ. ಸುದೈವ ನಿಮಗೆ ಅಧಿಕಾರ ಸಿಕ್ಕಿದೆ, ಆ ಅಧಿಕಾರ ಸದುಪಯೋಗ ಆಗಿ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕು ಅನ್ನೋದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರೂ ಕೂಡ ಆ ಜನ ಪಂಡಿತ್ ಜವಾಹರ್ಲಾಲ್ ನೆಹರು, ಉಪಾಧ್ಯಾಯ, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್, ಮಹಾನ್ ಚೇತನ ನೂರಾರು ಜನ ನೋಡಿ ಅವ್ರಿಗೆ ಏನು ಮನೆ ಮನೆ ಬಿಟ್ಟು ಜೈಲಿನಲ್ಲಿ ವರ್ಷಾನುಗಟ್ಟಲೆ. ಕೆಲವು ಸಂದರ್ಭದಲ್ಲಿ ನಾನು ಮರ್ತಿದ್ದೆ, ಅವರ ಹೆಸರು ಜ್ಞಾಪಕ ಬರಲಿಲ್ಲ. ಹೆಂಡತಿ ತೀರೋದ್ರೆ ದಫನ ಬರೋದಿಲ್ಲ, ಜೈಲಲ್ಲಿ ಬಿಡೋದಿಲ್ಲ. ಎಂಥ ದುರಂತಗಳನ್ನು ಕಂಡಿದ್ದಾರೆ. ತಾಯಿ ತಿರೋದ್ರೆ ದಫನ ಮಾಡೋಕ್ಕಾಗಿಲ್ಲ. ಅಂದ್ರೆ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಾಗ ಎಷ್ಟು ಪ್ರಾಣ ಬಲಿದಾನ ಆಗಿದೆ, ಅದರ ಮೇಲೆ ನಾವು ನಿಂತಿದ್ದೀವಿ, ಅದರ ಮೇಲೆ ನಿಂತಿದ್ದೀವಿ. ಅದನ್ನ ಬಲಿಷ್ಠವಾದಂಥ ರಾಷ್ಟ್ರವನ್ನು ಕಟ್ಟಿ ಜಗತ್ತಿಗೆ ನಾವು ಸರಿಸಾಟಿಯಾಗಿ ಉತ್ತರ ಕೊಡಬೇಕಾಗ್ತದೆ. ಆ ಕೆಲಸ ಮಾಡೋದಕ್ಕೆ ನಮ್ಮನ್ನ ಇವತ್ತು ಅವರು ಸ್ವತಂತ್ರ ಮಾಡಿ ಹೋಗಿದ್ದಾರೆ. ಆ ಸ್ವತಂತ್ರದ ಅರ್ಥವನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಕೈಲಾದಂಥ ದೇಶ ಸೇವೆ ದೇಶ ಸೇವೆ. ಅದಕ್ಕೆ ನಾವು ಮಾಡೋ ಕೆಲಸದಲ್ಲಿ ಪ್ರಾಮಾಣಿಕತೆ ಮತ್ತು ತಮ್ಮ ಆತ್ಮಕ್ಕೆ, ಬೇರೆ ಯಾರಿಗೂ ಸಮಾಧಾನ ಮಾಡೋದಿಲ್ಲ, ತಮ್ಮ ಆತ್ಮಕ್ಕೆ ಇವತ್ತು ನನಗೆ ಬೆಳಗಾಗಿದೆ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಆತ್ಮವಂಚನೆ ಇಲ್ಲ, ಆತ್ಮಸಾಕ್ಷಿಯಾಗಿ ನಾನು ಸರ್ವಿಸ್ ಮಾಡಿದ್ದೀನಿ ಅನ್ನೋ ಒಂದು ಭಾವನೆಯನ್ನು ಮೂಡಿಸ್ಕೋಬೇಕು.
ಇವತ್ತು ಇವ್ರು ನಿಮಗೆ ಇನ್ನೊಂದ್ ಥರ ಪಾಠ ಹೇಳಕ್ ಬಂದಿದ್ದಾರೆ, ನಾನೊಂದ್ ಥರ ಹೇಳಿದ್ದೀನಿ, ಇವ್ರು ಇನ್ನೊಂದ್ ಥರ ಪಾಠ ಹೇಳಕ್ ಬಂದಿದ್ದಾರೆ. ಆ ಪಾಠ ನಿಮ್ಗೆ
ಇಲ್ಲ ಸರ್, ಅದೇ ಪಾಠನೇ, ಬೇರೆ ಬದಲಾವಣೆ ಇಲ್ಲ. ಮನಸ್ಸು ಸ್ಥೈರ್ಯ ತಗೊಳ್ಬೇಕು ಅನ್ನೋದಷ್ಟೇ. ನೀವು ಮಾರಲ್ ಹೇಳಿದಿರಿ, ನಾವು ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಕೊಡ್ತಾರೆ.
ಎಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡಲಿ. ಜ್ಞಾಪಕ ಮಾಡ್ಕೊಳ್ಳಿ, ಈ ದೇಶದ ನೀವೆಲ್ಲ ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲಲ್ಲಿ ಎಲ್ರಿಗೂ ಓದಿದ ಗಾಂಧೀಜಿ ಆಗಲಿ, ವಲ್ಲಭಾಯ್ ಪಟೇಲ್ ಆಗಲಿ, ಸುಭಾಷ್ ಚಂದ್ರ ಆಗಲಿ, ಬುದ್ಧ ಆಗಲಿ, ಬಸವಣ್ಣ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಆಮೇಲೆ ನಮ್ಮ ವಿವೇಕಾನಂದವರಾಗಲಿ, ಪರಮಹಂಸರಾಗಲಿ, ಇವೆಲ್ಲ ಕಥೆಗಳನ್ನು ಮಿಡ್ಲ್ ಸ್ಕೂಲಲ್ಲಿ ನಮಗಿದ್ವು. ಈಗೇನು ಅವೇ ಇಲ್ಲ ಗೊತ್ತಿಲ್ಲ ನನಗೆ. ಏನಮ್ಮ ಇಟ್ಟಿದ್ದೀರಾ ಇಲ್ವಾ? ಇಟ್ಟಿದ್ದೀರಾ?
ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಸೇರಿಸಿ.
ಅವು ನಮಗೆಲ್ಲ ಸ್ಫೂರ್ತಿ. ಆ ಗೋವಿನ ಕಥೆ ಏನು ಮಾತ್ರ ಅರ್ಥ ಏನು? ಯಾರೋ ಮಂಡ್ಯದವರು ಹುಡುಗಿದ್ರೆ ಯಾರು ಬರಲ್ಲ, ಶ್ರೀನಿವಾಸ ರಾವ್ ಅಂತ ಮಂಡ್ಯದವರು ಯಾರೋ ಬರೆದಿರೋದು. ಆ ಕಾಲಕ್ಕೆ ಏನು ಗೋವಿನ ಕಥೆ ಬರೆದಿದ್ದಾರೆ, ನೀತಿ ಪಟ್ಟ ಅದಕ್ಕಿಂತ ಬೇರೆ ಕಣ್ಣೀರು ಬಂದ್ಬಿಡ್ತದೆ ಗೋವಿನ ಕಥೆ ಓದ್ತಾ ಇದ್ರೆ. ಆ ನೀತಿ ಪಟ್ಟ ನೀವೆಲ್ಲ ಓದಿರ್ತೀವಿ ಸಮಕಾಲೀನ. ಅದರಿಂದ ಎಷ್ಟಾದಷ್ಟು ಒಳ್ಳೆ ಕೆಲಸ ಮಾಡಿ, ಮನಸ್ಸನ್ನು ದೃಢವಾಗಿಟ್ಕೊಳ್ಳಿ. ಒಂದು ಗಂಟೆ ಅರ್ಧ ಗಂಟೆ ಯೋಗಾಸನ ಮಾಡಿ ಮರ್ತು ಬಿಡಿ, ಎಲ್ಲ ಮಾಡ್ತಾರೆ. ಪ್ರಾಣಾಯಾಮ ಯೋಗಾಸನದಲ್ಲಿ ನಿಮ್ಮ ಆರೋಗ್ಯ ಸರಿ ಹೋಗ್ಬಿಡ್ತದೆ, ಮನಸ್ಸು ಬಹಳ ಹಗುರವಾಗ್ತದೆ, ಕೆಲಸ ಮಾಡೋಕ್ಕೆ ಒಳ್ಳೇದಾಗ್ತದೆ. ಮಿಕ್ಕಿದ್ದ ನಟರಾಜ ಮತ್ತು ಹಿಂಗೆಲ್ಲ ಮೇಧಾವಿಗಳು ಬಂದಿದ್ದಾರೆ, ಅವ್ರ ಬಗ್ಗೆ ನಾನು ಹೇಳಕ್ಕೂ ಇಲ್ಲ. ಅವ್ರ ಜೊತೆ ನಾನು ಕೇಳಕ್ಕೆ ವಿಡಿಯೋ ಹಾಕ್ಬಿಟ್ಟು ನಾನು ಒಂದು ಕಾಪಿ ಕಳಿಸ್ಬೇಕು, ನಾನು CD ಇವರೆಲ್ಲ ಮಾತಾಡಿದ್ರು. ಯಾಕಂದ್ರೆ ನಾನು ಅವ್ರ ಜೊತೆ ಇರೋಕ್ಕಾಗಲ್ಲ, ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ.
ಖಂಡಿತ ಸರ್.
ಜೈ ಹಿಂದ್, ಜೈ ಕರ್ನಾಟಕ.